ನಮಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಹಿಂದೆ ನಾವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಗರಗಳ ಸಮಗ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆ ಅಂತೇಳಿ ಪ್ರಾರಂಭ ಆಯಿತು. ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು, ಬೇರೆ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು ಮತ್ತು ಪುರಸಭೆಗಳಿಗೆ ಇಂತಿಷ್ಟು ಅಂತೇಳಿ 2007-8ರಲ್ಲಿ ಪ್ರಥಮ ಬಾರಿಗೆ ಇದು ಪ್ರಾರಂಭ ಆಯಿತು. ಇದಕ್ಕೆ ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಧ್ಯಕ್ಷರಾಗಿರ್ತಾರೆ. ಆ ತಾಲೂಕಿನ ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಸಕರು ಒಬ್ಬರು ಸದಸ್ಯರು ಇರ್ತಾರೆ, ಲೋಕಸಭಾ ಸದಸ್ಯರು ಒಬ್ಬರು ಸದಸ್ಯರು ಇರ್ತಾರೆ, ಆ ನಗರಸಭೆ ಅಥವಾ ಪುರಸಭೆಯ ಅಧ್ಯಕ್ಷರು ಒಬ್ಬರು ಸದಸ್ಯರು ಇರ್ತಾರೆ. ಇದಕ್ಕೆ ನಿರ್ದಿಷ್ಟವಾದಂಥ ಮಾನದಂಡಗಳಿದ್ದಾವೆ. ಉದ್ದೇಶ ಪ್ರತಿಯೊಂದು ನಗರಸಭೆ ಅಥವಾ ಪುರಸಭೆಯಲ್ಲಿ ಸರಿಯಾದ ರೀತಿ ಸುಂಕ ಟ್ಯಾಕ್ಸ್ ವಸೂಲಿ ಆಗೋದಿಲ್ಲ, ಊರುಗಳಲ್ಲಿ ಮೂಲಭೂತ ಸೌಲಭ್ಯ ಇಲ್ಲ ನಗರದ ಪ್ರದೇಶದಲ್ಲಿ, ಅದನ್ನ ಅಭಿವೃದ್ಧಿ ಆಗ್ಬೇಕಾದ್ರೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ, ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಅದರದ್ದೇ ಆದಂಥ ಸಮಸ್ಯೆಗಳಿರ್ತವೆ, ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗೋದಿಲ್ಲ. ಅಭಿವೃದ್ಧಿ ಕೈಗೆತ್ಕೋಬೇಕಾದ್ರೆ ಒಂದು ರಸ್ತೆ ಸುಮಾರು 200-300 ಮೀಟರ್ ಇರುವಂತಹ ರಸ್ತೆನ ಕೇವಲ 50 ಮೀಟರ್ ಒಂದು ಕಡೆ ತಗೊಂಡೋಗೋದು, ವಾರ್ಡ್ ನಂಬರ್ 1ರಲ್ಲಿ 50 ಮೀಟ್ರು, ವಾರ್ಡ್ ನಂಬರ್ 7ರಲ್ಲಿ ಒಂದು 50 ಮೀಟ್ರು, ವಾರ್ಡ್ ನಂಬರ್ 12ರಲ್ಲಿ ಒಂದು 50 ಮೀಟ್ರು, ಈ ರೀತಿ ಅವೈಜ್ಞಾನಿಕವಾಗಿ ಯಾವುದೇ ಕಾಮಗಾರಿ ಒಂದು ವ್ಯವಸ್ಥಿತವಾಗಿ ಪೂರ್ಣ ಆಗತಕ್ಕಂಥ ರೀತಿಯಲ್ಲಿ ಆಗ್ತಾ ಇಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅಂತಕ್ಕಂಥದ್ದನ್ನ ಮನಗಂಡು ನಿರ್ದಿಷ್ಟವಾಗಿ ಯಾವುದೇ ಒಂದು ರಸ್ತೆಯನ್ನ ಕೈಗೆತ್ಕೊಂಡ್ರೆ 1 ಕೋಟಿಗಿಂತ ಕಮ್ಮಿ ಇರಬಾರ್ದು. ಇದು ನಾವು ಹಿಂದೆನೂ ಇದೇ ರೀತಿ ಪಾಲನೆ ಮಾಡಿದ್ದಕ್ಕೆ ಅವತ್ತು ನನ್ನ 8.5 ವರ್ಷಗಳ ಅವಧಿಯಲ್ಲಿ ಅದು ನಗರೋತ್ಥಾನ ಯೋಜನೆ ಇರ್ಬೋದು, ಇಲ್ಲ KMRP Karnataka municipal reforms programme ಅಂತೇಳಿ ಸುಮಾರು 20 ಕೋಟಿಗಳ ಯೋಜನೆಯಲ್ಲಿ ಅವಾಗಲೂ ಕೂಡ ನಾವು ಎಲ್ಲ ರಸ್ತೆಗಳನ್ನ, ಪ್ರಮುಖ ರಸ್ತೆಗಳನ್ನ ಆಯ್ಕೊಂಡು, ಇಲ್ಲಿ ಉದಾಹರಣೆಗೆ ನಮ್ಮ MG ರೋಡಿಂದ ಪ್ರಾರಂಭ ಆದ್ರೆ ಕನಿಷ್ಠ ಅಲ್ಲಿ ಪಟಾಲಮ್ಮ ದೇವಸ್ಥಾನದವರೆಗೆ ಅಥವಾ ನೆಕ್ಕುಂದಿ ಸ್ಕೂಲ್ ಅವ್ರಿಗೆ ಹೋಗ್ಬೇಕು, ನಂತರ ಕೆಳಗೆ ರೈಲ್ವೆ ಸ್ಟೇಷನ್ ವರ್ಗೆ ಹೋಗ್ಬೇಕು. ಈ ರೀತಿ ಒಂದು ಯೋಜನೆ. ಇಲ್ಲ ಶಾಂತಿನಗರದಿಂದ ಪ್ರಾರಂಭ ಆದ್ರೆ ಪಟಾಲಮ್ಮ ದೇವಸ್ಥಾನದವರೆಗೂ ಆ ರಸ್ತೆ ಆಗ್ಬೇಕು. ಈ ರೀತಿ ಒಂದು ಉದ್ದದ ರಸ್ತೆ ಆಗ್ಬೇಕು. ನಿರ್ದಿಷ್ಟವಾಗಿ ಇಂಥ ವಾರ್ಡು ಅಂತ ವಾರ್ಡು ಅಂತಕ್ಕಂಥ ಭಾವನೆ ಇರಬಾರ್ದು ಅಂತೇಳಿ ಸಮಗ್ರವಾಗಿ ನಗರದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವತ್ತು ನಾವು 8.5 ವರ್ಷದಲ್ಲಿ KMRP ಮತ್ತು ನಗರೋತ್ಥಾನ ಇವೆರಡು ಯೋಜನೆಗಳನ್ನ ಕೈಗೆತ್ತಿಕೊಂಡು ಮಾಡುವಂತ ಕೆಲಸ ಮಾಡಿದ್ವಿ. ಆಗ ಗುತ್ತಿಗೆದಾರರು ಒಂದಾಗೋಕೆ ಅವಕಾಶ ಮಾಡಿಕೊಡ್ದಿರಾ ಅವತ್ತು ಸೇವಿಂಗ್ ಅಮೌಂಟ್ ಆಯ್ತು. ಸೇವ್ ಅಮೌಂಟ್ ಅಲ್ಲಿ ಇನ್ನೊಂದಷ್ಟು ರಸ್ತೆಗಳು ತಗೊಂಡ್ವಿ. ಆಗ ಒಬ್ಬ ಅಧಿಕಾರಿ ಅದನ್ನ ಕೊಡಕ್ ಒಪ್ಪಲಿಲ್ಲ. ನಾವು ಒಂದು ವರ್ಷ ನಿರಂತರವಾಗಿ ಅವ್ರ ಜೊತೆ ಗಲಾಟೆ ಮಾಡಿ KUIDFC ನಂತರ ಅದನ್ನ ಮಂಜೂರು ಮಾಡಿಸಿದ್ವಿ. ಮಂಜೂರು ಮಾಡಿಸಿ ಚುನಾವಣೆ 2013ರಲ್ಲಿ ನಾವು ಚುನಾವಣೆಯಲ್ಲಿ ಟೆಂಡರ್ ಆಗಿ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡಕ್ ಮುಂಚೆ ಕೋಡ್ ಆಫ್ ಕಾಂಡಕ್ಟ್ ಬಂದಿದ್ರಿಂದ ನಾವು ಅದನ್ನ ಪ್ರಾರಂಭ ಮಾಡಕ್ ಆಗ್ಲಿಲ್ಲ. ನಂತರ ನಾವು ಸೋತ್ ಮೇಲೆ ಆ ಕಾಮಗಾರಿಗಳಾಯ್ತು. ಅದು ಬಹಳಷ್ಟು ಜನ ಏನಪ್ಪಾ ಯಾರೋ ಹೊಸ ಶಾಸಕರು ಬಂದಿದ್ದ ಕೂಡಲೇ ಕೆಲಸ ಆಗೋಯ್ತು ಅಂತಕ್ಕಂಥ ಭಾವನೆ, ಅವ್ರು ನಾವೇ ಮಾಡಿಸ್ಬಿಟ್ವಿ ಅಂತ ಹೇಳ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ರು. ಇದು ಜೊತೆಗೆ UIDSSMT scheme ಅಂತ ಅದನ್ನ ನಾವು ಇಡೀ ನಗರದ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಒಂದು ಏಜೆನ್ಸಿ ಅವರಿಗೆ ನಾವು ಹಿಂದೆನೆ ನಾವು ನಗರಸಭೆಯಿಂದ ಅವರಿಗೆ UGD ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಲೈಟ್ ಇರ್ಬೋದು, ಇವೆಲ್ಲ ಕೇಂದ್ರ ಸರ್ಕಾರ ಅವತ್ತು UPA ಸರ್ಕಾರದಲ್ಲಿ UIDSSMT scheme ಇತ್ತು. ಅದರಲ್ಲಿ ಹಣ ತರಬೇಕು ಅಂತೇಳಿ ಒಂದು ಅಂದಾಜು ನಾವು ನಿಕೇತನ್ ಕನ್ಸಲ್ಟೆಂಟ್ಸ್ ಅಂತೇಳಿ ಅವರಿಗೆ ಕೊಟ್ಟಿದ್ವಿ ನಾವು. ಅವರು 100 ಕೋಟಿಗಳ ಒಂದು ಅಂದಾಜನ್ನ ತಯಾರು ಮಾಡಿದ್ರು. ಚುನಾವಣೆಯಲ್ಲಿ ನಾವು ಸೋತ್ವಿ. ಬಹುಶಃ ಇದೇ ಸ್ಥಳದಲ್ಲೇ ದೊಡ್ಡ ಸಭೆ ಮಾಡಿ ಅಮರ್ ಅವ್ರಿಗೆ ಎಲ್ಲರಿಗೂ ಗುರ್ತಿರ್ಬೋದು, 100 ಕೋಟಿಗಳ ಯೋಜನೆ ತಯಾರು ಮಾಡ್ಬಿಟ್ಟಿದ್ದೀವಿ ಚಿಂತಾಮಣಿಗೆ ಅಂತ ಹೇಳುವಂತ ಕೆಲಸ ಆಯ್ತು. ಎಷ್ಟು ಸಮಯ ಆಗಿತ್ತು ಅದಕ್ಕೆ? ಯಾರ ಯೋಜನೆ ತಯಾರು ಮಾಡೋದಕ್ಕೆ ಕಾರ್ಯಾದೇಶ ಯಾರು ಕೊಟ್ಟಿದ್ದು? ಎಷ್ಟು ಬಡಾವಣೆಗಳದ ಎಲ್ಲ ಇಡೀ ನಗರದ ಹೊಸ ಬಡಾವಣೆಗಳ ಕೂಡ ಅಲ್ಲಿ ಕೂಡ UGD ಆಗ್ಬೇಕು, ಅಲ್ಲೂ ರಸ್ತೆಗಳಾಗ್ಬೇಕು, ಅಲ್ಲಿ ಚರಂಡಿ ಆಗ್ಬೇಕು. ನಾಳೆ ಮನೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದೊಂದು ಎತ್ತರ ಮನೆ ನಿರ್ಮಾಣ ಮಾಡಿದ್ರೆ ಅವ್ರ ಮನೆಗೆ ಹತ್ತೋದಕ್ಕೆ ಆ ಒಂದು ಸ್ಲೋಪ್ ಆಗ್ತಾರಲ್ಲ, ಒಂದು ಡ್ರೈವೇ, ಅದು ನಾಳೆ ರಸ್ತೆಗೆ ಬಂದ್ರೆ ಈಗ ಇರುವಂತ ರಸ್ತೆಗಳು 20 ಅಡಿ ಇದೆ, ಈ ರೀತಿ ಆಗ್ಬಾರ್ದು, ಒಳಚರಂಡಿ ಆದ್ರೆ ನಾಳೆ ರೋಡ್ ಲೆವೆಲ್ ಫಿಕ್ಸ್ ಆಗುತ್ತೆ, ಅದ್ರ ಅನುಗುಣವಾಗಿ ಅವ್ರು ಬಿಲ್ಡಿಂಗ್ ಕಟ್ಟಕ್ಕಾಗತ್ತೆ ಅಂತೇಳಿ ನಾವು ಎಲ್ಲ ನಗರದ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಪ್ರದೇಶ, ನಗರ ಸಭೆಯಲ್ಲಿ ಯಾರು ಅದು ರೆವೆನ್ಯೂ ಲೇಔಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಯಾವ್ಯಾವ್ದು ಖಾತಾ ಆಗಿತ್ತು ಅದನ್ನೆಲ್ಲ ನಾನು ಸುಮಾರು 1.5 ವರ್ಷ ನಾವು ಅವ್ರ ಕೈಲಿ ಅಧ್ಯಯನ ಮಾಡಿಸಿ ಆ 100 ಕೋಟಿಗಳ ಯೋಜನೆ ತಯಾರು ಮಾಡಿದ್ವಿ. ಅದನ್ನ ಡೆಲ್ಲಿಗೆ ಹೋದ್ರು ಅಮರ್ ಅವರು ಮತ್ತೊಬ್ಬರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದರು. ಈ ರಾಷ್ಟ್ರದ ಉಪಾಧ್ಯಕ್ಷರು, ಉಪ
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.